ನನ್ನ ಅಂಕರ್ ಮೂಸ್ ನೋಡೋಳ ಅಂತೇಳಿ ಶಿಸ್ತು ರೊಕ್ಕ ಮಾಡ್ಕೊಂಡ್ಬರ್ಬೇಕಂತೇಳಿ ಹೋದೆ. ನನಗೇನು ಕೆಲಸ ಆಗೋಲ್ದು, ಸುಮ್ಮ ನಮ್ಮ ದೋಸ್ತನ ಜೋಡಿ ಕೂಡಿ ಯಾವ್ದಾರ ಬಿಸ್ನೆಸ್ ಮಾಡ್ಬೇಕಂತ ಮಾಡೀನಿ.
ಎಲ್ಲ ಹಳ್ಳ ಹಿಡಿಸಿದ್ಮ್ಯಾಗ ಈ ಬಿಡಿ.
ಜೈ ಲಸ್ಮವ್ವ. ಹಿಂಗೆ ಮಾಡಿದ್ರೆ ಏನಾರ ಸುದ್ದಾಗೋದು. ಇವ್ಯಾವ ಇವೇನು ದೊಡ್ಡವಂಗೇನ ತುಂಬ ಹೊಚ್ಕೊಂಡಿರ್ತಾನ. ಹೇ ಹೇ ಪಾಪ ಈ ಜಾತ್ರೆ ಪೀಪಿ ಊದಾಗ ಕರ್ಸಿರ್ಬೇಕು ಇವನ. ಪಾಪ ತಂಡ್ಯಾಗ ನಿತ್ತನವ.
ಹಾಂ, ಇಲ್ಲ ತುತ್ತು ರೇಟ್ ಕೊಡ್ಲೇನ?
ಬೇಡ, ತುತ್ತೂರಿಗೆ ಒಂದ ತೂತಿರ್ತತಿ, ಪೀಪಿಗೆ ಆರು ತೂತಿರ್ತಾವ.
ಇಲ್ಲ, ಒಂದು ಡ್ರಿಲ್ ಮಿಷನ್ ಕೊಡ್ತೀನಿ, ಎಷ್ಟು ಬೇಕಷ್ಟು ಹಾಕ್ಯೋ ತೂತು.
ಏ ಅಣ್ಣ ಉಪ್ಪೆ ದಿಪ್ಪಿ ಮಾತಾಡ್ಬೇಡ, ಪಟ್ನ ಬಡದ್ನಿ ಅಂದ್ರೆ ಮತ್ತೆ ಪುಟದ ಬೀಳ್ತೀನಿ.
ಇವನು
ಸೈಡ್ ಸರಿ ಓ ಸೈಡ್ ಸರಿ.
ಏ ಮ್ಯಾನ್, ನನಗೆ ಕನ್ನಡ ಬರಲ್ಲ, ಹಿಂಗಾಸಿಗೋ.
ಇವನವನು ಕನ್ನಡ ಬರಂಗಿಲ್ಲತ್ತ ಹಿಂಗಾಸಿ ಗೋತ್ತ. ನಿಮ್ಮವ್ ಏನಾರ ಬ್ರಿಟಿಷರಿಗೆ ಉಪ್ಪಿಟ್ಟು ಮಾಡಕ್ ಹೋಗಿದ್ದಳ ಅಲ್ಲೇ?
ಇಲ್ಲ, ಚಿತ್ರಾನ್ನ ಮಾಡಕ್ ಹೋಗಿದ್ಲಿ, ತಿಂತೀಯನ ಬಂದು.
ಆಕೆ ಚಿತ್ರಾನ್ನ ಮಾಡು ಮೀನ್ರಿ, ಇವ್ ಮೀನ್ರಿ ಮಗ ಇವ.
ಹಾಂ ಹೌದು, ನಮ್ಮವ್ ಮಿಂಡ್ರಿ ಏನೀಗ.
ಏ ಏ ಸರಿಲೇ ಯಾಕ್ರಿ ಸರಿ ಓ.
ಏ ಸರಿ ಯಾಕಲೇ ಮೈಯನ್ ಸತ್ತ ನಿಂದು?
ಏ ಮಹಾಪ್ರಭು ನೀವೇನಿಲ್ಲಿ ಸರ್? ಮತ್ತೆ ಅವರೆಲ್ಲಿ ಅದಾರ?
ಯಾರು
ಮುಂದ್ ಮುಂದೆ ಹಲಿಗೆ ಬರ್ಸಾರು, ಪಟಾಕಸಿ ಹಚ್ಚಾರು.
ಇನ್ನು ನಾಲ್ಕು ಮಂದಿ ಬಿಟ್ಟಲ್ಲ, ಹೆಗಲಿಗೆ ಎಲೆಗು ಹೆಗಲು ಕೊಡೋರು ಅವ್ರು ನಾಲ್ಕು ಮಂದಿ ಇನ್ನಿಬ್ಬರು ಬೇಕು.
ಯಾರು? ಹೆಗಲ್ಗೆ ಹೆಗಲಿ ಅಲ್ಲದ ಸಿಟಿಗೆ ಹೆಗಲ್ ಕೂಡ. ಇನ್ನಿಬ್ರು ಯಾರು
ಮುಂದೊಬ್ಬ ಬೆಂಕಿ ಹಿಡಿಯಕ, ಹಿಂದೊಬ್ಬ ಹೊಯ್ಕೊಳಕ.
ಬೇಕಲ್ಲ ಮತ್ತೆ.
ಚಂದಿದ್ದೆಲ್ಲೋ ನನ್ನ ಕೂಸ.
ಹಿಂಗ್ಯಾಕೆ ರೋಗ ಅದು ನನ್ನ ಕೂಸ?
ಹಾಂ ಅವನ ಯಾಕಲೇ ಅಸಹ್ಯ ಮಾಡಬೇಡ,
ಮತ್ತೆ ಮಾಲಿ ಹಾಕೊಂಡ್ ತಯಾರಾಗಿಲ್ಲ ಏನದು?
ನಂದು ಆಗೈತಲ್ಲ.
ಅದಾಗಿ ಭಾಳ ದಿವಸ ಆತ್ ಬಿಡು, ಕಡಿ ಸ್ಟೇಜ್ ಐತಿ.
ಯಾವ್ದೇ?
ಮತ್ತ ಅದ ಆಗೈತೆ ಅಂದೆ.
ಏ ನಿನ್ನೊಂದು ಮದುವೆ ಆತ.
ಅಪ್ಪ ನಿಂದು ಮದುವೆ ಆತ?
ಹಾಂ, ಎದಕ್ಕೆ ಅಸಹ್ಯ ಮಾಡ್ತಿಲೇ?
What A miracle ನಿಮ್ಮ ಮೌನ್ ಸೈಜ್ಗಲ್.
ಏ ಯಾಕೆ ನಾ ಮನುಷ್ಯರಿಗೆ ಹುಟ್ಟಿಲ್ಲನ?
ನಾ ಏನ್ ಬಂದು ನೋಡಿ ನಾನು ಯಾರಿಗಾರ ಹುಟ್ಟ ನಿಂದ ಮದುವೆ ಆತಲ್ಲ, ಬಾ ಚಲೋ ಆತ್ ನನಗ.
ನಿನಗೆ ಯಾಕೆ ಚಲೋ ಆತು?
ನಿನಗೂ ಅನುಕೂಲ ಆತ್, ನನಗೂ ಅನುಕೂಲ ಆತ್.
ನಿನಗೆ ಯಾಕೆ ನಿನಗೆ ಯಾಕೆ ಅನುಕೂಲ ಆಕತ್ಲೆ?
ನಾವಿಬ್ರು ದೋಸ್ತರಲ್ಲನ, ಅದ್ರಾಗ ಏನಾಯ್ತು ಹಂಚ್ಕೋಬೇಕು.
ಇದ್ರ ಏ ಹೋಗ ಮಗನೇ, ನನ್ನ ಸ್ವಂತ ಪ್ರಾಪರ್ಟಿ ಅದು.
ಇರ್ಲಿ ಬಿಡು, Property ನೀನೇ ಇಟ್ಕೋಲೆ.
ಈಗ ಜಸ್ಟ್ RC book ಮಾಡಿಸ್ಕೊಂಬಂದಿನಿ. ಹಾಂ, ಲ್ಯಾಂಡ್ ನನಗೆ ಕೊಡಂದೇನ? ಆಗಲೇ ಅಮ್ಮ, ನೀ ಸ್ವಲ್ಪ ದೂರ ಅಮ್ಮ,
ಯಾಕಮ್ಮ ಗಾಳಿಗೆ ಬಸರ ಹೇಳತ್ತೇನೆ?
ಹೇಳಕ್ ಬರಲ್ಲ, ಭಾಳ ಡೇಂಜರ್ ನಮಗಾದಿ ನೀನು.
ಕರೆ ಕರೆ ಮ್ಯಾಳ್ ಅಪ್ಪಾಜಿ ಈಕೇನ ಮಾಡ್ಕೊಳಕ್ಕೆ
ಉಮೇಶ್ ರೆಡ್ಡಿ ತಮ್ಮ ಹೇಳಕ್ ಬರಲ್ಲ. ಏನ ಇವಳೇ ನನ್ನ ಹೆಂಡತಿ.
ಯಾವ ಮಾಡಲ್ಲ.
2025
ಚೆಸ್ಸಿ
ಬೆಳಗಾವ್
ಟೂಬ
ತಯಾರಾಗಿಲ್ಲ. ನಾವು ಟೈರ್ ಮ್ಯಾಗ ದಡ್ಕ ಬಡ್ಕ ದಡ್ಕ ಬಡ್ಕ ಅಂತ ಹೊಂಟು ಬಿಡ್ತೀವಿ.
ಎಲ್ಲ ಓಕೆ. ಆಯಿಲ್ ಯಾವ್ದು ಹಾಕ್ತಿ?
ಸ್ವಂತ ಕಂಪ್ನಿದಪ್ಪ.
ನಂದು ಹಾಕ್ಬೇಕು ಚಲೋ ಇತ್ತು.
ಏ ನಮ್ಮ ಕಂಪ್ನಿದ ಸಪ್ಲೈ ಆಗ್ಬೇಕು, ಬೇರೆ ಹಾಕಿದ್ರೆ ಇಂಜನ್ ಕರ್ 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 ಸೌಂಡ್ ಮಾಡ್ತೈತೆ ಅದು.
ಹಂಗೆ ಬಾದಾಬಾರ್ದ, ಪಟ್ಟ ಬಾದಾಬಾರ್ದು. ಆಕಿ ಹೇಳು, ನಮ್ಮ ದೋಸ್ತಿವ ಪ್ರಾಣ ಸ್ನೇಹಿತ, ಮದುವೆ ಆಗಿದ್ದಿದ್ದಿಲ್ಲ, ಈಗ ಬಂದಾನ, ಸ್ವಲ್ಪ ತೆಗೆದು ತೋರ್ಸಂತ ಹೇಳು.
ಏನಂತ? ಹ್ಞೂ ಹ್ಞೂ ಇಷ್ಟ ಹೌದಲ್ಲ ನಾ? ಆ
ಹಂಗಲ್ಲ, ಸೆರಗ್ ತೆಗೆದು ಮಕ ತೋರ್ಸಂತೇಳು ಹಾಂ, ಮತ್ತು ನಾಳೆ ನಿಮ್ಮ ಹೆಂಡ್ರತ್ ಗೊತ್ತಾಗ್ಬೇಕು ಬೇಡ ನನಗೆ.
ಅಂತ ಹಂಗೆ ಹೇಳು.
ಮತ್ತು ನಿಮ್ಮ ಹೆಂಡ್ರತ್ ಗೊತ್ತಾಗಲ್ಲ, ನಾ ಪಾಪಡಿ ತಿನ್ನಿಸ್ ಕರ್ಕೊಂಡು ನಾನು ನಿಂತು ಹೊಯ್ಕೋತೀನಿ. ಅದಕ್ಕೆ ತೋರ್ಸಂತ ಹೇಳಕ್ಕೆ.
ಏನು ವಿಚಾರ ಐತು ಮಾರಿ ಇವನ್ ತಲೆ. ಇವಂಗ ಹೊಳಿತಾವ ಮತ್ತೆ ಯಾರಿಗಾರ ಹೊಳಿತಾವ ಅವು? ಚಿನ್ನ, ನಿಮ್ಮ ಅಣ್ಣ ಬಂದಾನ.
ಏಯ್ ಕಾಲ್ ಮರಿ ಹರಿತಾವು.
ಯಾಕೆ?
ಅಣ್ಣ ಅನ್ಬಾರ್ದು, ನಮ್ಮ ಚಿಗೋನ್ ಮಗ.
ಹಾಂ, ನಿಮ್ಮ ಮಾವ ಬಂದನ, ಎರಡನೇ ಗಂಡನ ಇಲ್ದಾಗ ಅವನ ಯೂಸ್ ಮಾಡ್ಕೊತಾನ ಅಂತೇಳಿ ಸುಮ್ಮನದಲ್ಲೇ ಹೌಲಿ ಗಂಡಿ ಮಗನ.
ಆಯ್ತಳ್ಳೆ,
ಯಾರಿಗೋಲಿ?
ನಿನಗ್ಯಾಕನ್ಲಿ ನಿನಗೆ?
ಹಾಂ, ಮತ್ತೆ ಪಾಪಡಿ ತಿನ್ನಿಸ್ ತೊಗೊಂಡು ಹೋದ್ರ
ಹ್ಞೂ, ಅದಕ್ಕೆ ಅನ್ನೋದಿಲ್ಲ ತೋಲಿ.
ಹ್ಞೂ ಅಂದ್ರೆ ಬಿಡ್ತೀನಿ ಅನ್ಲಿ.
ಏ ನಿನಗೆ ಅವತ್ತನ ಹೋಲಿ.
ಹೇಳಲಿ ಅವಂಗ
ಏ ಅವಕ್ಕೆ ಅವಂದೇನು ಕೇಳ್ತಿಲಿ?
ಸುಮ್ಮನೆ.
ಆಯ್ತಳ್ಳೆ ಚಿನ್ನ, ಅದನ್ನು ಹೇಳಕ್ಕಿ.
ಚಿನ್ನ, ಯಾವ್ದು?
ನಂತಕ್ಕಿಲ್ದಾಗ ಎಷ್ಟು ಸಲ ಅವ ಕೊಟ್ಟಾನಂತೇಳು.
ನಾನು ಏನದು?
70 ರೂಪಾಯಿ ಇಸ್ಕೊಂಡಿದ್ದು ಮಾನ್ಯ.
ಲೇ 70 ರೂಪಾಯಿಗೆ 100 ರೂಪಾಯಿ ಕೊಡ್ತೀನಿ ಸುಮ್ಮರ್ಲಿ. ಅದನ್ನೆಲ್ಲ ಹೇಳ್ತಾರ ನೀ ಅದನ್ನ ಸುಮ್ಮರಲಿ.
ಮತ್ತೆ 70 ರೂಪಾಯಿ ಕೊಡ್ಲಿಲ್ಲ. 7 ಸಲ
ಬಾಯಿ ಯಾಕೆ ಮಾಡಕ್ ಹೋಗಿ ಕೊಡ್ತೀನಿ, ಬರಕ್ ಹೋಗ್ಬೇಡ.
7 ಸಲ ಮನೆಗೆ ಬರೋವನ್ನ. ಹ್ಞೂ
ಮತ್ತೆ 100 ಕೊಟ್ರೆ 100 ಸಲ ಬಂದು ಹೋಗವದಿ.
ಹ್ಞೂ ಮತ್ತು ಆಕಿ ಹೇಳು,
ಹ್ಞೂ ಚಿನ್ನ, ಅವನಿಗೆ ಸ್ವಲ್ಪ ತೆಗೆದು ತೋರಿಸು.
ಅದನ್ನು ಹೇಳಕ್ಕಿ.
ಯಾವುದು?
ನಾ ಇಲ್ದಾಗ ಅವನ ಕರಿ, ಅವ ಬರ್ತಾನಂತೇಳು.
ಎದಕ್ಕೆ ಒಲೆ?
ಏ ಹಂಗಲ್ಲೇ, ಮನ್ಯಾಗ ಏನಾರ ಕೆಲ್ಸ ಇದ್ದು ನೀ ಚಾಯ್ಸ್ ಹೊಡೆದು ನಿಂತ್ಕ ನಾ ಮಕ್ಕೊಂದಿದ್ದೆಪ್ಪ. ಮತ್ತೆ ಮಾಡಕ್ ನಾನ ಬೇಕಲ್ಲ ಕೆಲಸ ಅಲ್ಲೇ.
ಲೇ, ನಾ ನೀನು ಯಾವಾಗ ನನ್ನ ಮರ್ಯಾದೆ ಕಳೆಯಕತ್ತಲ್ಲ ಅವತ್ತನ್ನ ಕುಡಿಯೋದ ಬಿಟ್ಬಿಟ್ಟಿನಿ ನಾನು. ಇನ್ನು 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 ಸುದ್ದಿ ಹೋರ್ ಕೇಳ, ಒಳಗ ಚಿಲಕ ಹಾಕಿ ಇಲಿ ಹಾಕಿ ಮಕ್ಕೊತೀನಿ ನಾನು, ನೀ ಬರಬಾರ್ದು ಅಂತೇಳಿ.
ಹಂಗಲ್ಲ. ಏ ಮಾರ, ಮನ್ಯಾಗ ರೇಷನ್ ಗೀಸನ್ ತರದು ಇರ್ತ ಬಿಡು.
ಏನು ಹೇಳ ತತ್ ನಾನು ಕೈಕಾಲಿನ ಸೆಡ್ದವ ನಾನು.
ಏ ಚಾ ಮಾಡೋದ್ನ ಕಾರ್ಪುಡಿ ಖಾಲಿ ಆದ್ರೆ ಏನ್ ಮಾಡ್ತಿ?
ಚಾ ಮಾಡ ಖಾರಪುಡಿ ಹಾಕ್ತಾರಲ್ಲೇ ಬೋಸುಡಿಕೆ,
ಮತ್ತೆ ಏನ್ ಹಾಕ್ತಾರಲಿ?
ಮಸಾಲೆ ಪುಡಿ ಪ್ಯಾಕೆಟ್ ಹಾಕ್ತಾರ.
ಏನ್ ಹಾಕ್ತಾರ?
ಮಸಾಲೆ ಪ್ಯಾಕೆಟ್, ಗರಂ ಮಸಾಲೆ, ಚಿಕನ್ ಮಸಾಲೆ ಬೇಕು ಬೇಡ?
ಹಾ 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 ಬರಬ್ರ ಅಂಥದ್ದು ಕುಡ್ದ ಹಿಂಗದಿತ್ತು ನಿಮ್ಮ ಹೇಳಿ
ಹಾಂ, ಮತ್ತೆ ಮತ್ತೇನೈತೆ ನನ್ನ ಮಾತು? ಏನ ಹೇಳ್ತೀನಿ ಸೊಮ್ರ.
ಆಕಿಗೆ ಹೇಳು,
ಚಿನ್ನ, ಯಾವಾಗಲಿ ಅಪ್ಪ ಏ ಸರ್ದವ್ ನಿನವು?
ಅದನ್ನೊಂದು ಹೇಳು. ಇದೊಂದು ಲಾಸ್ಟ್.
ಹಾಂ ಹೇಳು.
ಇಬ್ರು ಕೂಡ ಒಂದ ಚಡ್ಡ ಹಾಕ್ತಿದ್ವಲ್ಲ, ಅದನ್ನ ಹೇಳು.
ಅಲ್ಲ, ಒಂದು ಲೀಸ್ಟ್ರ ಕೊಟ್ಬಿಟ್ಟು ನನ್ನ ಕೈಯಾಗ ನಿಂತು ಒಯ್ಕೊಂಬಿಡ್ತೀನಿ ನಾನು.
ಅದನ್ನೊಂದು ಹೇಳ್ಬಿಡ್ಲೆ, ಅದೊಂದು ಅದಲ್ಲೇ ಇಬ್ರು ಕೂಡ ಒಂದ ಚಡ್ಡ ಹಾಕ್ತಿದ್ವಲ್ಲ.
ಯಾವ್ದದು? ಏನು ನಾ ಮನೆ ತಕೊಂಡೆಪ್ಪ, ಚಡ್ಡ್ಯಾಗ ಬಾಲ್ ಹೊಲಸಟ್ ಮಾಡಿಕೊಳಕತ್ತಿದ್ದಿ.
ಕಾಲು ನೀ ಯಾಕೆ ತಗೋತಿದ್ದಂಗ? ಅದೇನಿಲ್ಲ, 4 ಕ್ವಿಂಟಲ್ ಹೋಳಿಗೆ ಬೆಲ್ಲದ ನೀರು ಸಿಹಿ ಹತ್ತಿ ಘಟ ಘಟ ಕುಡ್ದ್ನಿ. ಬೆಲ್ಲದ ನೀರು ಯಾ ಮ್ಯಾಗ ಹೆಂಗೆ ಕುಡ್ದಿದ್ನ, ಬಡ್ಡಾಗ ಹಂಗ ಬಿಡ್ತಿದ್ವು.
ಅಯ್ಯಪ್ಪ, ಅದು ಚಡ್ಡಿ ಜಿಬಿ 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 ಆಗಿಬಿಟ್ಟಿತ್ತು. ಅದ್ರ ಮ್ಯಾಗ ಹುತ್ತು ಬೆಳೆದ ಬಿಟ್ಟತಿ.
ಹಾವ ಯಾರ್ದಾರ ತಂದು ಬಿಡ್ಬೇಕು ಇನ್ನದ್ರಾಗ.
ನಂದ ಹೋಗಿತ್ತು ಒಂದ್ಸಲ. ಇದು ನಮ್ಮ ಮನೆ ಮಗಳ ಹಾವು ಹೋಗಿತ್ತು, ಹೊಳ್ಳಿ ಬರಲೇ ಇಲ್ಲ.
ಬರ್ಲಿಲ್ಲ. ಅದು ಜಿವಿ ಐತಲ್ಲ, ಹಿಡ್ಕೊಂಡಿರ್ಬೇಕಲ್ಲ ಅಲ್ಲೇ ಹುತ್ತದಾಗ.
ಹಾಂ, ಅಂಟಿ ಬಿಡತ್ತೆ ಅದು. ಈಗ ಎಲ್ಲಿ ಚಡ್ಡಿ ಅದು?
ಅದೆಲ್ಲಿ ಬಿಸಿಲಿಗೆ ಒಣಕಿನಿ ಕಟ್ಟಿ ಕಟ್ಟಿ ಕೆಬ್ಬನಾತು. ಚೀನಾದಾರ 2.5 ಕೋಟಿ ರೂಪಾಯಿ ತೊಗೊಂಡು ಹೋದ್ರ ಅದನ್ನ.
ಥೋ, ಆಫ್ರಿಕಾದವ್ರು 37 ಕೋಟಿ ಕೇಳಿದ್ರಲ್ಲಿ ಅಪ್ಪ.
ದೋಸ್ತ. ಸಾಲ 2 ಕೋಟಿ ಇತ್ತು, ನಾನು 37 ಕೋಟಿ ತೊಗೊಂಡು ಇನ್ಕಮ್ ಟ್ಯಾಕ್ಸ್ ರೈಟ್ ಆಗತ್ಲೆ ನಮ್ಮ ಮ್ಯಾಲ.
ಅದೇ ಯಾಕಾಕತಿ? 50 ಲಕ್ಷ ಕಟ್ಟಿಬಿಡೋದು ಅವ್ರಿಗೆ, ಭಾಳ ನಮ್ಮ ಸುದ್ದಿಗೆ ಬರಲ್ಲ ಅವರು.
ಹಾಂ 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 ಕೊಡೋದ 32 ಕೋಟಿ ಕೊಟ್ಟಿರ್ತಾರಲ್ಲೇ ನಮಗ.
ಹೇಗಲೇ ನಿನಗೇನು ಗೊತ್ತ? ಓದಿಲ್ಲ ಬರೋದಿಲ್ಲ ಇವನು. ಶೇಂಗಾ ತಿಂದು ಸಾಲಿ ಕಲ್ತು ಮಕ್ಕಳಿವು.
ಆತ್ ತಗೋರಪ್ಪ. ಅವನು
ಚೆನ್ನ ಮತ್ತೇನ್ರ ಐತೆ ನಿಂದು? ಇಲ್ಲಲ್ಲ,
ಏನಿಲ್ಪ ಇದ್ರೆ ಏನು ಕಳ್ಸೋದೇನ ಮತ್ತ
ಇಲ್ಲ ಬಿಡು. ನಿಂದ ಅಡ್ ತೆಗೆದು ತೋರ್ಸು.
छोड़ो जी,
ಕಾಲ್ಮರ್ಲೆ ಹೊಡ್ಸಕ್ ನೋಡ್ಲಿ ಯಾರನಾರ.
ಯಾಕ?
ಈ ಹೊತ್ತಿನ ಚೋಡ ಕೇಳಿದ್ರ ಕಮಿಟಿಯರ್ ಯಾರ ಮನೆಗೆ ಹೋಯ್ತಾರ?
ಏಯ್ ಚೋಡ ಅಲ್ಲ, ಬಿಡ್ರಿ ಅಂದ್ಲಕ್ಕಿ.
ಹೋಳಿಗೆದ ತಿನ್ನ ತಿಳಕಿ ಮತ್ತ ಬಿಡಿ ಅನ್ನಕ್ ನಾಯೇ ಲೇಕಿನ ಹಿಡ್ಕೊಂಡ ನಿನಗ ಅಂದಳ ನಾಕಿ ನೀ ಕಣ್ ಕಿಸಿಬೇಡ ಮರ.
ಹಾ
ಏನು ನಾ ನಿಮ್ಮ ಹೆಂಡ್ರ ಬೇರೆ ಅಲ್ಲ, ನಮ್ಮ ಹೆಂಡ್ರ ಬೇರೆ ಅಲ್ಲ ತಿಳ್ಕೊಂಡನಪ್ಪ ನಾ.
ಗೇ ಬೀಬಿ ಫಾತಿಮಾ ಕಾಂಜಾಲ ಚೂಡ ಎನ್ನಾಚಲ.
छोड़ो जी, मुझे शर्म आती है.
ತಿಂಡಿ ಹೆಣ್ಮಗಳ ಮದುವೆ ಆಗಿದ್ದ ದೋಸ್ತ, ಇಂಥ ಜಿಟಿ ಜಿಟಿ ಮಳ್ಯಾಗ ಸರ್ಬತ್ ಬೇಕತ್ ನೋಡಕ್ಕೆ.
ಏಯ್
ಲಸಿ ಐತ್ ಕುಡುತ್ತಾಳೇನು ಕೇಳು
ಶರ್ಬತ್ ಕೇಳಿಲ್ಲಕಿ, ಸೆರೆ ಕೇಳಿದ್ಲಕಿ.
ಮತ್ತ.
ಸರಿ ಇಲ್ಲಿ ಬಾವ ಯಾವ ನೋಡ್ತಾನ ಅವನ.
ಸರಿ ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ ತಗೊಳ್ಳೆ.
ಸರಿ
ತಾಳಿ ಯಾವ ಜಾತ್ರೆ ತಗೊಂಡಿವ್ನು? ಏನ್ ತಾಳಿ ಕಟ್ಕೊಂಡು ಏನು ಇವು ಏನು ಬೋಗಾನಿ ಮೇಲೆ ಡಬ್ಬನ್ಕ ಪತರಕ್ಕೆ ಆಗ್ಯಾವಲ್ಲ. ಅವ್ನು ಹೊಟ್ಟೆ ಹಸ್ದಾಗ ಉಪ್ಪಿಟ್ಟು ತಿನ್ನಕ್ಕಾಕೋ ತಗೋ ಅವ್ನು. ನಾ ಇಲ್ಲಿ ಗೊತ್ತಿತ್ತು ನನಗೆ.
ಏನಂತ?
ನಿನ್ನ ಕಣ್ಣು ಕುಕ್ಲಿ ಅಂತ ನಾನು ತಾಂಬೂರ್ ತಾಟ್ ತಗೊಂಡು ತೂತಾಕಿ ಕೊಳ್ಳಾಗ ಜೋತಾಕಿನಿ.
ಹ್ಞೂ ಹ್ಞೂ ಬಿಟ್ರೆ ನಿಮ್ಮ ಆಕಿನ ಜೋತ್ ಹಾಕವ್ ನೀನು. ನನಗೆ ಗೊತ್ತಿತ್ತು ನಾ ಎಲ್ಲ ಟೈಮ್ದಾಗ ಇಲ್ಲ ಸಲ್ಲದ ಕತೆಗಳನ್ನ ಕಟ್ಟಿ ತಲೆ ತುಂಬಿ ಮದುವೆ ಮಾಡ್ತಾನಂತೇಳವ. ಅವೇ ಆಗೋದೇನೋ ಆಗಿ ಹೋಗೈತಿ, ಈಗೇನು ಕಾಲ್ ಮಿಂಚಿಲ್ಲ.
ಹಾ
ಕಿತ್ತೆಸೆದು ಬಿಡವ ಕಟ್ಟಿದ ತಾಳಿಯನ್ನು. ಈ ಸಮಾಜ ನೀನು ತಾಳಿ ಇಲ್ಲದ ಬೋಳಿ ಎಂದು
ಹ್ಮ್ ಏ
ಹಾ ಅಂತಾರ ಅವಾಗ ನಾಳೆ ಉಡ್ದಾರ ಇಲ್ಲದ ಮುಡ್ದಾರ ಅಂತಾರ.
ಅಲ್ಲ ಅನ್ನಲ್ರ ನೀ
ಏ ನಮ್ಮ ರಾಶಿ ಮ್ಯಾಗದ ಎಲ್ಲೆಲ್ಲೇ ಬೋಸುಡಿಕೆ ನೀನು
ಇಲ್ಲಳೆ
ಕಷ್ಟಪಟ್ಟು ಮದುವೆ ಆಗಿನ್ಲೇ.
ಚಲೋ ಆಗಿ ಬಿಡ್ಲಿ. ಏನ್ ನನ್ನ ಸಂಬಂಧ ಅದ್ರ ಗತಿ ಹೇಳ್ತಿಲ್ಲ, ನಿನ್ನ ಸಂಬಂಧಕ್ಕೆ ನೀ ಯಾರ ಇವ ಇರ ಅವ ಏನು ಹೇಳಿ ಮದುವೆಗೇನ, ಏನು ಹೇಳಾರ ಮದುವೆಗೇನ.
ಏನಾಗಿತ್ತು ನನ್ನ ಗಂಡಗ ನೋಡ, ಹೀರೋ ಹೀರೋ ಇದ್ದಂಗದಾನ. ಸುದೀಪ್ ಸುದೀಪ್ ಎಲ್ಲ ಹೇಳ್ಯಾನ.
ಇಲ್ಲಿ ಕುತ್ತಾರೊಳಗೆ ಯಾವನಾರ ಮದುವೆ ಆಗಿದ್ರೆ ನನಗೆ ಅಷ್ಟು ಬೇಜಾರು ಇರ್ತಿರ್ಲಿಲ್ಲ. ಈ ಪಿಂಡ್ರಿಕನ್ ಮದುವೆ ಆಗಿಲ್ಲ, ಅದು ನನಗೆ ಹೊಟ್ಟೆ ಉರಿಯಾಕತ್ತತಿ. ಬೇರೆ ಯಾರು ಸಿಗ್ಲಿಲ್ಲ.
ಯಾಕೆ ಏನಾಗೈತೆ ಅವಂಗ?
ಏನೇನು ಹೇಳಾನ ಹೇಳಿ ನಿನಗ.
ನೀನ್ ಚಂದಾಗಿ ನೋಡ್ಕೋತೀನಿ, ಕಣ್ಣ ಕಣ್ಣಿಟ್ಟು ನೋಡ್ಕೋತೀನಿ.
ಗಜಮ್ಮದು ಹೇಳ್ಯಾನ ನಾನು.
ಎಲ್ಲ ಹೇಳಿನಿ, ಗಜ ನಿಂದ್ರದ್ ಹೇಳಿನಿ, ಯೋಗಾಸನ ಮಾಡೋದು ಹೇಳಿ, ನಿನಗೆ ಯಾಕೆ ಬೇಕಲೇ?
ಕೇಳಾಕತ್ತು ಗಪ್ಪ, ನಾವು ಅನುತನು ಮಾತಾಡಕ್ತೇವು.
ಹೊಟ್ಟೆ ಉರಿ ಅವಂಗ, ತನಗೆ ಗಜಮ್ ನಿಂದ್ರಕ್ ಬರಲ್ಲಲ್ಲ. ನಾನು ಏನ್ ಅಯ್ಯ ಈಗ ನಿಂತಲಿಲ್ಲ ಕಲಾಸ ಮುಗುಲಿಗೆ ತಲೆ ಕೊಡ್ತಾಳ.
ಅದನ್ನ ನೋಡಕ್ ನಾನ ಬೇಕಪ್ಪಾಜಿ.
ನೀನ್ ಯಾಕೆ ನೋಡ್ತಿಲೆ?
ಗಜಮ್ ನಿಂದ್ರಸ ನಾನಲ್ಲ,
ನಿನ್ನ ಕಣ್ಣಾಗ ಮಣ್ಣು ಹಾಕ್ಲಿ.
ನಿನ್ನ ಕಣ್ಣಾಗ ಉಸುಕ್ ತುಂಬಲಿ.
ಹೆಂಗದ ನೋಡು ಬಾಡೆ.
ಮತ್ತೇನು ಹೇಳಣ?
ಇದನ್ನ ಹೇಳಮ್ಮ, ಪದ್ಮಾಸನ ಹಾಕದ್ ಹೇಳಿ ಕೊಟ್ಟಿನಿಲ್ಲ, ಅದನ್ನ ಹೇಳ.
ಎದನ್ನ ಹೇಳ್ಯಪ್ಪ?
ಅದ ಅಂತ ಇಲ್ಲ ರಾತ್ರಿ ಓಂ ನಮಃ ಶಿವಾಯ ಅದನ್ನ ಹೇಳ. ನೋಡಾಕಿಗೆ ಎಷ್ಟು ನಾಚಿಕೆ ನಾಚ್ಕೊಂತಾಳ, ನೀನ್ ತಿತ್ತಿತ್ಲಾಗ ಸುಧಾರಿಸಿ ಬಿಟ್ಟಾಳ ಆಕಿ.
ಎಲ್ಲ ಹೇಳ್ಯಾನ.
ಎಲ್ಲ ಹೇಳೇನ, ಅದನ್ನ ಹೇಳಿರಕ್ಕಿಲ್ಲ.
ಹಾ, ಏನದು?
ಅವು ಕಣ್ಣ ಕಣ್ಣಿಟ್ಟು ನೋಡ್ಕೋಬೋದು, ಆಸ್ತಿ ಅಂತ ರಗಡೈತಿ.
ಹ್ಮ್ ಹ್ಮ್
ಹಾ
ಆದ್ರೆ ಏನ್ ಮಾಡೋದು, ವಿಧಿವಶ ಅವಂದು.
ಯಾಕ?
ನಿಮಗೂ ಒಟ್ರು ಗೊತ್ತ? ಮತ್ತ ಆಗ ನೀವರ ಹೇಳ್ಬೇಕ್ರಲ್ಲ ಮರ ಐತಿ.
ಲೇ ಲೇ ವಿಧಿವಶ ಅಂದ್ರೆ ಸತ್ತಿನ ಅಂತ ಅರ್ಥ ಆಗೈತ್ಲೇ. ವಿಧಿ ಯಾಟ ಅನ್ನಲೇ ಅಪ್ಪ.
ಹ್ಞೂ,
ಅಯ್ಯೋ ನಾನು ನಿನ್ ತಿದ್ದೋದು ಭಾಳ ಆಯ್ತು ಅಪ್ಪನ.
ನಿಂದು ಹೋದದ್ರ ಸಂಬಂಧ ನನ್ನ ಬಾಯ್ ತೊಡವರ್ಸ್ತು ದೋಸ್ತ. ಭಾಳ ದಿವಸ ಆತವೆ.
ಏನಾಯ್ತು?
ಅವಂದು ಮಕ್ಕಳ ಆಪರೇಷನ್ ಆಗೈತಿ.
ಮಕ್ಕಳ ಆಪರೇಷನ್ ಆಗೈತೆ.
ಸರಿಲೇ ಮಾಡ್ತಾನ, ಸಮಾಧಾನ ಸಮಾಧಾನ.
ಅದು ಏನತ್ತಂದ್ರಮ್ಮ,
ಮೊದಲು ನಿನ್ ಮಾಡ್ಲ.
ನೀ ಈ ಕಡೆ ಬಾ, ನೀ ಈ ಕಡೆ ಬಾ, ಬಾರೋ.
1500 ರೂಪಾಯಿ ಅಲ್ಲಿ ಆ ಕಡೆ ಅವ ತೆಕ್ಕಿ ಬಿಡ್ತಾನ. ಒಟ್ಟು ಅವ ತೆಕ್ಕಿ ಬಿಡ್ಲಿ, ಸುಮ್ಮನೆ ದೂರ ನಿಂದ್ರಂತಾಳ ಆಕಿ.
ಏನು ಮಕ್ಕಳ ಆಪರೇಷನ್
ಕೇಳಿ ಕೇಳಿ ಎಲ್ಲ ಕೇಳಿಬಿಡು, ಅವ ಹೇಳ್ತಾನೆ ಎಲ್ಲ.
ಅದರ ಉರ್ಲ ಹಾಕಿನ ಮತ್ತೆ ನೀನು ಸುಮ್ಮನಿಂದ್ರ ಅದಕ್ಕೆ ಬರ್ತೆ ಇಟ್ಟಿಟ್ಟಿಟ್ರಿ ಮಾತು ನೀನು ಹೇಳ್ಬೇಡ ಅವ್ ನೀನು ಒಟ್ಟ ಕರ್ಕೊಂಬರ್ಬೇಡ ಅವ್ ನೀನು ಹೇಳ್ತ ಮತ್ತೀಗ
ಹಾಂ ಹಾಂ, ಇಲ್ಲ ಇಲ್ಲ, ಅವನು ಕರ್ಕೊಂಬರ್ದಿಲ್ಲ
ಗಂಡ ಕಿಮ್ಮತ್ತ ಇಲ್ಲ ಏನು
ನನ್ನ ಜೀವ ಹಿಂಡ್ತಾನ.
ಇಲ್ಲ, ಯಾರು ದಿಂಡಿಲ್ಲ ಅವ.
ಸುಮ್ಮನೆ
ಅದು ಏನಿದು?
ಈಗ ಹಿಂಗ ಮುಂದೆ
ಗಂಡ ನೆನೆಸಿನ ನಾನು ನಿನಗ, ನೀನೇನು ಕೊಟ್ಟ ಅಂದ್ರೆ ಸುಮ್ಮನೆ ಅಂದ್ರೆ ಏನು ಅವಂಗ ಗಂಡ ಅದನ್ನ
ನಿಮ್ಮ ಅವನ ಗಂಡ ಅಲ್ಲಿ ನೀ ಕೂಳಿ ದಂಡ ಮಗನಿ.
ಏನು ಆಪರೇಷನ್ ಆಗೈತೆ?
ಹ್ಞೂ ಅವಿ ಭಾಳ ಅಳಬೇಡ,
ನಾನು ಹೆಂಗ ಮಾಡಲಿ?
ಯಾಕೆ ಚಿಂತೆ ಮಾಡ್ತಿ?
ಮಾಡ್ಲಿ
ಇನ್ ಬೇಕಾದಂಗ ಅವನ್ ತೆಕ್ ಹೋಗ್. ನಾ ಯಾಕೆ ಸುಳ್ಳು ಹೇಳಮಿ, ನಾ ಯಾಕೆ ಸುಳ್ಳು ಹೇಳಿ? ಇವ್ರು ನಾ ಸುಳ್ಳು ಹೇಳ್ಬೋದು, ಇವ್ರೆಲ್ಲ ಆಗಳ ಕರ್ನ ಹೇಳಿದ್ರಲ್ಲ. ಅವ ಎಡ್ಕಿನ್ ತೊಡಿ ಹಿಡ್ದಿದ್ದ, ಇವ್ ಬಲ್ಕಿನ್ ತೊಡಿ ಹಿಡ್ದಿದ್ದ. ಮುದೋಳ್ ದವಾಖಾನ್ಯಾಗ ತೆಗೆದು ಬಿಟ್ರಮ್ಮ, ತೆಗೆದು ಬಿಟ್ರು.
ರೀ ಯಜಮಾನ್ರೇ, ನಿಮ್ದು ಅದೇ ಇಲ್ಲಂತ.
ಅಲ್ಲಿ ಅದನ್ನ ತಗೋ, ನನಗೆ ಯಾಕೆ ಯಾವುದಿಲ್ಲ.
ಅಂದ್ರೆ ಯಾರಿಗೆ ಬೇಕಾದತ್ತಿ ಕೇಳಾಕತ್ತೀರ
ಅಲ್ಲ, ಇದು ತೊಗೊಂಡ ಏನ್ ಮಾಡ್ತಿ? ಅಲ್ಲದನಲ್ಲ ಅವ
ರೀ?
ಆ ಅಣಿಕೆ ನೋಡಕ್ ಬೈದ್ ನಾವು ಅದನ್ನ ಎರಡು ಚಂದ ಹೇಳ್ತಾರ ನೋಡ ಅವ, ಇಲ್ಲ ಅವಂಗಂತ ನಂಬಿಟ್ಟೆ ನೀನು. ಹಾಂ ಹೇಳಿ ಹೇಳ್ರಿ ಅವ ಹೇಳ್ರಿ.
ಇಲ್ದ ಒಂದು ಹೆಣ್ಣಿನ ಜೀವನ ಹಾಳು ಮಾಡಿದ್ದೇನೆ. ಮೊದ್ಲ ಹೇಳಿ ಮದುವೆ ಆಗಕ್ಕೆ ಏನಾಗಿತ್ತು ನಿನಗ? ನಿಂದು ಮಕ್ಕಳ ಆಪರೇಷನ್ ಆಗೈತೆ ಅಂತ ಯಾರು ಹೇಳಿದ್ರು ಅಂತ ಕೇಳಾಕತ್ತೀಯ?
ಮಾಡೋದ್ರೊಳಗೆ ಹೆಚ್ಚು ಕಮ್ಮಿ
ಇಲ್ಲಿ ನಿಂತ ನೋಡ ನನ್ನ ಸೋದರ ಮಾವನ ಬಾಡೆ ಅಯ್ಯೋ ಹೇಳ್ಯಾನ.
ಅದು ಅಲ್ಲ, ನನಗೆ ಕೇಳಿಲ್ಲ ನೋಡೋದ, ನೀ ಮತ್ತೆ ಎಕ್ಸ್ಟ್ರಾ ಹೇಳ್ಬೇಕು ಅನ್ನೋದನ್ನ. ನನ್ನ ಮುಂದೆ ಹೇಳ್ಯಾರ ಮತ್ತೆ ಅದನ್ನ ಯಾಕೆ ಹೇಳ್ತಿ? ತಡಿ, ಅದು ಧರ್ಮಸ್ಥಳ ಸಂಘದ ಸಾಲ ಕಟ್ಟಬೇಕಾಗಿತ್ತು. 6 ಗಂಟೆ ಆದ ಮನೆ ಮುಂದೆ ಬಂದು ಕುಂದ್ರಕತ್ರ ಬಸ್ ಸ್ಟ್ಯಾಂಡ್ ಪಾಯ್ಕಾನಿ ಮೂತ್ರಾಲಯದಾಗ ಬೋರ್ಡ್ ಹಾಕಿದ್ರು ಕಾಯಂ ದವಾಖಾನೆ. ಅಲ್ಲಿ ಓದಿ 1500 ರೂಪಾಯಿಗೆ ನಿಮಗೆ ಮಕ್ಕಳ ಆಪರೇಷನ್ ಅಂದ್ರು. ನನ್ನ ಅರ್ಜೆಂಟ್ನಾಗ ಇವಂಗ್ ಮಾಡಿಸಿನಿ ಅಂತ ತಗೊಂಡು ನನ್ನ ಮೇಲೆ ಹಾಕಕತ್ತ ನಾವ.
ಅಂತಾಗಿಲ್ಲ.
ಅವ್ರದಲ್ಲ, ನಿಮ್ದು.
ನಂದೈತವ ಅಲ್ಲ, ಆಪರೇಷನ್ ಮಾಡಿಸಿಲ್ಲ ಅಂತೇಳಿ ನನ್ನ ಕಡೆ ಇದೈತೆ, ರೆಕಾರ್ಡ್ ಅದಾವು.
ಏನ್ರಿ ಇವನವ್ನು ಅವಂದ್ ಯಾಕೆ ಹೋಗೈತ ತಳ್ತಾಳು, ಇವಂದ್ ಯಾಕೆ ಉಳ್ದತ್ತ ತಳ್ತಾಳ, ಒಂದು ತಿಳಿವಲ್. ಹೊಯ್ಕೋತವ್ರಿ ಏನಾರ ಯಾಕೆ
ಕೇಳ್ಬಾ, ಅದು ಎಲ್ಲಿ ಐತಿ ಅಂತ ಕೇಳಬಾ, ಅದು ಎಲ್ಲಿ ಹೋಗೈತಿ ಅಂತ ಕೇಳ.
ಏನಂತ ಕೇಳಿ, ಅದೇನು ಬಸ್ ಚಾರ್ಜ್ ಕೊಡ್ತಾರ ಇಲ್ಲಿ ಅದಕ್ಕೆ ಹೋಗಕ್ಕೆ? ಎಲ್ಲಾರ ತೆಗದ ಹಳದಿ ಚೀಲ ಹಾಕಿ ಒಗಿತಾರ ತೆಗದಿತ್ತು. ಏನ್ ಮಾಡ್ತೇನೆ?
ಚಿಂತೆ ಮಾಡ್ಬೇಡ. ಅವ ಆಪ್ರೇಷನ್ ಆದಾಗಿದ್ದು ತಲೆ ಪರ್ಕಾಗಿ ಅವ್ನ್ ಗೊತ್ತಿಲ್ಲ ಅದು. ಅವರು ನಿದ್ದೆ ಬರೋ ಇಂಜೆಕ್ಷನ್ ಮಾಡಿ ಆಪ್ರೇಷನ್ ಮಾಡ್ಯಾರ, ಅವ್ನ್ ಗೊತ್ತಿಲ್ಲ. ನಾ ಹೋಗ್ತೀನಿ, ನಾ ಹೋಗಿ ಹುಡ್ಕ್ಯಾಡ್ಕೊಂಡ್ ಬರ್ತೀನಿ.
ಹಾ, ಯಾಕ ಮುಂಜಾನೆ ಎದ್ದು ಬ್ಯಾನ್ ಆಗಲ್ಲ ಅನ್ನೋದು. ಎಲ್ಲೇ ಲೇ ಸುಳ್ಳು ಹೇಳ್ತಾರ, ಸುಳ್ಳದ ಹೊಟ್ಟೆ ಕಿಚ್ಚ ನಿನ್ನ ಮದುವೆ ಆದ್ನಲ್ಲ, ನಾವು ಹೊಟ್ಟೆ ಕಿಚ್ಚಾಗೈತಿ. ಏ ನಂಗೆ ನಿಂಗೆ ಬೇಕು ಬೇಡ ನಾನು
ನನಗ್ಯಾಕೆ
ಹಂಗೆ ಹೇಳಾಕತ್ತಿಲ್ಲ, ಅವನು ಕೇಳಬಾ, ಎಲ್ಲಿ ಹೋಗೈತಿ ಕೇಳ,
ಏನಂತ ಕೇಳಿ ಇದನ್ನ ಹೇಳ್ಕೊಟ್ಟು ಎಲ್ಲಿ ಆಗೈತ್ಲಿ ಅದು?
ಅವ ಡಾಕ್ಟರ ಕಟ್ ಮಾಡಿ ಬಾಟ್ಲ್ಯಾಗ ತೆಗೆದಿಟ್ಟಿದ್ದ.
ಹ್ಞೂ
ಅವನ್ ನಾಯಿ ಸಾಕಿದ್ದಲ್ಲ ಟಾಮಿ, ಆ ಟಾಮಿ ಆಟ ಆಡ್ಕೋತ ಆಟ ಆಡ್ಕೋತ ಬಾಯಾಗ ಇಟ್ಕೊಂಡು ಹಲಗಲಿ ಗುಡ್ಡದ ಕಡೆ ಹೋಗ್ಬಿಟ್ಟತ್ತ.
ಹ್ಞೂ
ಈಗ ಫಾರೆಸ್ಟ್ರ್ ಗಾಡಿ ಅದಾರು, ಪರಿಚಯ ಅದಾರ, ಅವ್ರಿಗೆ ಹೇಳಿ ಹುಡ್ಕ್ಯಾಡ್ರಿ ಅಂತೇಳಿ.
ಹಾಂ,
ಅವರು ವಾರದಾಗ ಒಂದು ದಿನ ಒಟ್ಟು ಹಿಂಗೆ ರೌಂಡ್ ಹಾಕ್ತಾರಂತ. ಹಂಗೇನಾರ ಖಾಲಿ ಗಡ್ಡ ಬಂದು ಏನಾರು ಎಡಿಗೆ ಬಿದ್ದೀವಿ ಅಂದ್ರೆ ಅದನ್ನ ತಂದು ಕೊಡ್ತೀವಪ್ಪ ಅಂತ ಹೇಳ್ಯಾರ. ಆತ
ಅದೇನು ಬೆನ್ನಿ ಗಿಡದ ಬೇರ ಅನ್ನೋದು ಖಾಲಿ ಸಿಗ್ಬಿದ್ದು ಎಡವಿ ಬೀಳಾಕ
ಮೌನ್ ಸಿಗುತ್ತೋಲಿ. ಅದು ಎಲ್ಲಿ ಸಿಕ್ಕರು ಅವ್ರ ಫಾರೆಸ್ಟ್ ಆಫೀಸ್ಗೆ ಅದಕ್ಕೆ ಚಿಮ್ಮನಾಯನಿಗೆ ಒಚ್ಚಿ ಉರಿ ಹೆಚ್ಚಿಬಿಡ್ರಿ ಅಂತ ಹೇಳ್ಬಿಡ್ತೀನಿ ನಿಮ್ಗೆ.
ಒಟ್ಟು ಸಿಗುತ್ತಿಲ್ಲಪ್ಪ.
ಹಾಳಾಗಿ ಊರು ನಂದು ಉದ್ಧಾರ ಆಗಿ ನಂದೆಲ್ಲ ನಾಶ.
ತಗೊಂಬಾ ಅಂತ ಹೇಳ. ಕಡೆಗೆ ನಾಯಿದಾರ ತಗೊಂಡ್ ಬಾ ಅಂತ ಹೇಳ.
ಎಲ್ಲಿಗೆ ಬಂದು ಹತ್ತಿಲ್ಲ ಜೀವನ ನಿಂದು.
ನೋಡ ಹೆಂಗ್ ಗಜಮ್ ನಿಂತಿದ್ ನೋಡ್ದಿಲ್ಲ ನೀನು? ಇದಕ್ಕ ಗಜಮ್ ನಿಲ್ಲದಂತಾರ.
ಗಜ್ಮ ಗಜ್ಮ ಅದು ಗಜಮ್ ಅಲ್ಲ, ಅದು ಗಜ್ಮ.
ಗಜಮ ಈಗ ಯಾ ಗಜಮ ಪಜಮ ಗುಲಾಬ್ ಜಾಮ್ ನಡೆಯತ್ತಾಗ.
ಲೆಜೆಂಡ್ಗಳಿಗೆ ಅಷ್ಟ ಅರ್ಥ ಆಕತ್ತವ.
ಹೇಳು ಚಂದಂಗೆ ಹೇಳು.
ಏನಂತೇಳಿ
ನಿಂದ ಸಿಕ್ಕರೆ ನಿಂದ ತಗೊಂಬಾನ, ನಿಂದ ಸಿಕ್ಕಿದ್ರೆ ನಾಯಿದರ ತಗೊಂಡು ಬಾ ಅಂತ ಹೇಳು.
ನಂದು
ನಾಯಿ ಮಕ್ಕಳಾದ್ರೂ ಪರವಾಗಿಲ್ಲ ನಮಗೆ.
ಅವಾಗ ಇವನ್ ಮಕ್ಳಾಗೋದಿಲ್ಲ, ಅವು ಟಾಮಿ ಮಕ್ಳಕ್ಕವು.
ಏನು ಮಾಡ್ಲಿ ಅವ ನಾನು? ಇನ್ನು ನಾಯಿ ಹುಡುಕ್ಯಾಡ್ಬೇಕು ನಾ ಏನು?
ನಾ ಟಾಮಿ
ಟಾಮಿ ಯಾವುದು, ಇದು ಹೆಂಗೈತು, ಕಲರ್ ಏನು, ಎಲ್ಲೆಂತ ಹುಡುಕ್ಯಾಡ್ಕೊಂಬರ್ಲಿ ಅದನ್ನ?
ನೀವು ಹುಡುಕ್ಯಾಡ್ಬೇಡ, ಅವ್ರಿಗೆ ಹೇಳ್ಬಿಡ ಹುಡುಕ್ಯಾಡ್ತಾನೆ.
ನನಗಾದ್ರೆ ಒಂದು ಕಿತ್ತ, ಅದಾದ್ರೆ ಎಂಟು ತಕ್ಕವು. ಏನಲ್ಲಿ ಹೇಳ ಹೇಳ.
ಯಾಕೆ ಚಿಂತೆ ಮಾಡ್ತಿ ಬಿಡ್ಲೆ, ಮತ್ತ ಅಲ್ಲಿ ಎಂಟತ್ತು ತಗೊಂಡ್ ಜೋಪಾನ ಮಾಡೋದಾಕತ್ತ ನಿನಗ?
ಬೆಲ್ಟ್ ಹಾಕಿ ಕಟ್ಟಿಬಿಡ್ತು ಅಂತಾವು ಮನೆ ಬಾಗಲ್ದ.
ಹೋಗ್ಬಿಡಿ, ಯಾರ ಇದ್ರೊಳಗೆ ದತ್ತಕರ ತಗೊಂಡು ಕಡೆ.
ಇದ್ರಾಗ ದತ್ತಕ್ ತಗೋತೀರಿ?
ಅದು ಏನ್ ತಿಳ್ಕೊಂಡೆ ನೀ ಅದನ್ನ?
ಮತ್ತೆ ನಿಂದಿಲ್ಲ ಏನು ಹೊಯ್ಕೊಲೆ.
ಏ ನಿಮ್ಮವನ್ ಎಲ್ಲ ಐತ್ಲೆ ಸುಳ್ಳು ಹೇಳಕತ್ತನವ.
ಏ ನಿಮ್ಮ ನಾಲ್ಕು ಸುಳ್ಳು ಹೇಳೆ ಬೇಡವಿನಿ, ಇದ್ರಾಗ ಯಾರನ್ನೂ ದತ್ತಕ್ ತಗೊಳಕ್ ಹೋಗ್ಬೇಡ. ಅವ್ರ ಇವ್ರನ್ನ ದತ್ತಕ್ ತಗೊಂಡ್ರೆ ಅವ್ರೇನು ಮಕ್ಕಳಾಗಿ ಬರೋದಿಲ್ಲವ, ನಿನಗ ಮಕ್ಕಳ ಕೊಟ್ಟು ಓಡಿ ಹೋಗ್ತಾರ. ನನ್ನ ತುಂಬ ದತ್ತಕ್ ನಾ ಏನು ಅಲ್ಲಿ ಅಂತನ ನನಗರ ಯಾರದಾರ ಇದ್ದವ ಒಬ್ಬ ಹರಾಮ್ಕೋರ್ ದೋಸ್ತ್ ಇದ್ದ, ನೀವು ಒಬ್ಬ ಸಾದ್ರ ಸೊಸಿ ಇದ್ದೆ, ಇಬ್ರು ದೂರ ಆಗಾಕ್ ನಿಂತಿರಿ.
ಹಾ ತಗೋ, ದತ್ತು ತಗೋ. ಅಯ್ಯಯ್ಯೋ
ನೀನ ಇನ್ ಮ್ಯಾಲಿದ್ದ ನಮ್ಮವ್ವ ಇವ ಪಿಂಡ್ರಿಕೆ ನಮ್ಮ ಪಪ್ಪ ಹೊಟ್ಟೆ ಹಸ್ತತ್ ಹಾಲು ಕುಡಿಸ್ ಮಮ್ಮಿ.
ಅನ್ಬೇಡ,
ಕುಡಸ್ ಕುಡಸ.
ಇನ್ನ ಆಕಳ ಗಬ್ಬಾಗಿಲ್ಲ. ಬಾ ಇಲ್ಲಿ, ಅಪ್ಪನ ಗಿಣ್ಣದಲ್ಲ ಕುಡಿ ಬಾ.
ಕಪ್ಪ ಹಾಕತ್ತು ಅಲ್ಲಿಪನ ಅಪ್ಪ ಹಾಕತ್ತು ನನಗೆ ಅಲ್ಲನ.
ಸರಿ ಸುಮ್ಮ ಆಯ್ಸ್ ಕೊಡ್ತೀನಿ, ಮಕ್ಕೊಂಬಿಡಿ ಇಲ್ಲಿ ಸುಮ್ಮ ಬಾಯ್. ಗಂಡ ಅದನ್ನ ಲೇ ಸರಿ ಸರಿ ಅಂತೀಯಲ್ಲ.
ಏಯ್ ಸರ್ಲಿ, ಗಾಂಡಿದ್ರ ನೀನ್ ಪುರ್ತಕ್ಕಿದ್ದೆ, ನೀ ಗಂಡ ಆದ್ರ ನಾ ಸ್ವಾದ್ರ ಮಾವದ ನಾನೇ.
ಏನತ್ತು? ಏಯ್
ಹೋರ್ ಇಬ್ರು ಕೂಡ ಸುಖವಾಗಿರ್ರಿ.
ಹಾ,
ವರ್ಷ ತುಂಬಿಕೊಡು ನಾವು ಹೇಳ್ದಂಗೆ ಒಂದು ಏಳೆಂಟು ಬೆಲ್ಟ್ ಕಟ್ಟಿ ನಾ ಮನೆ ಮುಂದೆ ಚಂದಂಗೆ ಆಶೀರ್ವಾದ ಮಾಡ್ತಾನಂದ್ರೆ ನಿಮ್ಮವ್ರು ಫಸ್ಟ್ ನೈಟ್ ದಿವ್ಸ ಕಾಟ ಮುರಿದು ನಡ ಮುರಿದು ಹೊಯ್ಕೊತ ಹೋರಿ ನಿಮ್ಮವ್ರು. ನೀವು ಮತ್ತೆ ಎಲ್ಲಿ ಮಕ್ಕೋತೀರಿ?
ನಾವು ಕಾಟದ ಮ್ಯಾಗ ಮನ್ಕೊಳಂಗಿಲ್ಲ, ನೆಲದ ಮ್ಯಾಗ.
ಭೂಕಂಪ ಒಳಗ ಹೋರಿ ನಿಮ್ಮವ್ರು. ಮ್ಯಾಗ ಇದನ್ನ ಕೇಸರಿ ತಟ್ ತಂದು ಹೊಚ್ಚಿ ಬಿಡ್ತೀನಿ, ಹೊಯ್ಕೋತ ಹೋರಿ ನಿಮ್ಮವ್ರು. ಹಿಂಗೆ ಮೋಸ ಮಾಡ್ತೀನಿ ಅಂತ ನಾ ತಿಳಿದಿದ್ದಿಲ್ಲ. ಭಾಳ ನಂಬಿದ್ನೆ ನಿನ್ನ, ಭಾಳ ಅಂದ್ರೆ ಭಾಳ ನಂಬಿದ್ನೆ.
ಹ್ಮ್
ಆದ್ರೆ ಹಿಂಗೆ ಯಾದಿ ಮ್ಯಾಗ ಶಾದಿಯಾಗಿ ನನ್ನ ಎದಿ ಮೇಲೆ ಸೆದಿ ಎಳಿತೆ ಅಂತ ಗೊತ್ತಿದ್ದಿದ್ದಿಲ್ಲ.
ಹಾ.
ಅವನು ಹೆಂಗದ ನೋಡವನು, ಅವ್ನು ಮ್ಯಾಗ ಬಿದ್ರೆ ಸತ್ತು ಹೊಕ್ಕ್ಯಾನ ಅವ್ನು. ಯಾಕೆ ಕರೆಂಟ್ ಕೈ ಹಾಕಕ್ ಹೋಗಿಲ್ಲ ನಿನ್ನ ಅವನು? ಯಾದಿ ಮ್ಯಾಗ ಚಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಅತಿ ಮ್ಯಾಗ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ. ಹೇ ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಧಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಧಾದಿಯ ಮ್ಯಾಲ.
ಆರಾಮ್ ಹೋರ್. ದೊಡ್ಡವ್ರ ಒಂದು ಮಾತು ಹೇಳಾರ, ಮಳೆ ಆಗಿ ನಿತ್ತ ತಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಮಳೆ ಆಗಿ ನಿತ್ತ ತಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ.
ಏನಂತ? ಹಾ
ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕ ಮರೆ ಗುದ್ದಿ ಹುಡುಗನ ಜೀವನ ಏನು ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳೆ ಆಗಿ ಆಕತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೇನು ಕೊರಗಾಕ ಮರಗಾಕ ನಿನ್ನ ಸಂಬಂಧ ಆ ದೇವ್ರು ನಿನಗೇನು ಸ್ಪೆಷಲ್ ಆಗಿ ಕರಿಸಿರ, ಬಂಗಾರನೂ ಹಚ್ಚಿಲ್ಲ ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರ ಬಾ, ಬರ್ಲಿಲ್ಲ ಅಂದ್ರೆ ಹೊಯ್ಕೋತ ಹೋಗ ನೀನು ಅವನ.
ನಡನ
ಹೇ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ, ನಿನಗನ ಬಂಗಾರ ಧನ, ನಿನಗನ ಬಂಗಾರ, ನಿನಗನ ಬಂಗಾರ ಚರಣ, ನಿನಗನ ಬಂಗಾರ ಚರಣ.
ಬಂದಾರ ಬರ್ತೀನಿ ಹೋದಾರ ಹೋಗ್ತೀನಿ, ಬಂದಾರ ಬರ್ತೀನಿ ಹೋದಾರ ಹೋಗ್ತೀನಿ, ನೀ ಯಾವ ಕೇಳಾವ ಅದ್ನ ನೀ ಯಾವ ಕೇಳಾವ? ನನಗೇನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ? ನನಗೇನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನೋ?
ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲೇವ? ನಾನು ಅಂಡರ್ವೇರ್ ಹರಿದು 15 ದಿನ ಆತು. ಶುಕ್ರವಾರ ಸಂತ್ಯಾಗ 150 ರೂಪಾಯಿ ಡಜನ್ ಹೇಳಿದ್ರು ಸುಮ್ ಬಿಟ್ಟು ಬನ್ನಿ. ನಿನಗೆಲ್ಲಿ ಬಂಗಾರ ಬೆಳಗ್ಗೆ ಇಷ್ಟ ನೋಡ್ರಿ ಹುಡುಗಿಯರು, ಅದನ್ನು ಕೊಡಿಸು ಇದನ್ನು ಕೊಡಿಸು, ನಮ್ಮ ಹೊಲ ಮನೆ ಮಾರಿಸಿ ನಮ್ಮ ಜೋಡಿ ಅಂಕುರ್ ಜೀವನ ಮಾಡಂಗಿಲ್ಲ.
ಇಲ್ಲ, ನೀವು ಒಬ್ಬನ ಮಾತ್ರ ಬಿಡು, ಸ್ಟ್ಯಾಂಡಪ್ ಮಾಡಿಬಿಡು.
ನಿನ್ನ ಬಿಟ್ರೆ ನಿಮ್ಮ ಮೌನಿ ಇಲ್ಲೇ ಬೆಳಕು ಹರಿಸ್ತಿ, ಮತ್ತೆ ನಾಷ್ಟ ಮಾಡಿ ನಿಂದಿರ್ಬೇಕು ನಾವು. ಅದಕ್ಕೆ ನಿಮ್ಮ ಮೌನಿ ಏನು ಮಾತಾಡ್ಬಿಟ್ಟು ಸುಮ್ಮನೆ ನಿಂತ್ಬಿಡಪ್ಪ ಅಲ್ಲಿ. ಹಾಳಾಗಿ ಹೋಗಿ ನಿನಗೆ ಯಾಕೆ ಕೊಡಿಸ್ಲಿ? ಕೊಡ್ಸಕ್ಕೆ ನೀವು ಒಬ್ಬಕಿನದೇನು? ನಾ ಕಟ್ಕೊಂಡಕ್ಕಿಗೆ ನಾ ಕೊಡಿಸ್ತೀನಿ, ನೀನು ಕಟ್ಕೊಂಡವಲ್ಲ ಅವ ಕೊಡಿಸ್ತಾನೆ. ಹೋಗ್, ನಾ ಏನು ಹತ್ತಿದವ ಹೊಂದಿದಕ್ಕೆ, ನೀ ನನಗೆ ಹತ್ತಿದಕ್ಕೆ ಹೊಂದಿದಕ್ಕೆ ಹೋಗ್ಯಲೇ.
ಲೇ, ಹಿಂದಕ್ಕೆ ಹಾ ವರ್ಷಕ್ಕಿದ್ದೆ ಎಲ್ಲಿ ನೀನು?
ಏಯ್ ಹಾಗ ಹಾಗ
ನಡೆ.
ಹೇ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಅತ್ತಿಯ ಮಗಳೇನ ನಿಮ್ಮ ಅವನ ಮಗಳೇನ? ನೀ ಏನ್ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ, ನೀ ಏನ್ ಕಟ್ಕೊಂಡಾಕಿ ಏನ ನನ್ನ ಎಲ್ಲಿ
ಪರಪುರುಷರನ್ನಾಗೆಲ್ಲ ಮುಟ್ಟಬಾರ್ದು.
ಇಟ್ಕೊಂಡ ನೋಡ ನೀನು.
ಯಾರ್ಲೇ ಪರಪುರುಷ? ನಿಮ್ಮ ಮೌನ ಅವ್ರ ಸ್ವಾದರ ಮಾವದನ್ನ ನಿನಗೆ ಎಷ್ಟು ಅಧಿಕಾರ ಐತೋ ನನಗೂ ಅಷ್ಟು ಅಧಿಕಾರ ಐತೆ ಮಗನ.
ನೀನು ಪರ ಹೌದಲೇ, ಪುರುಷ ಅಲ್ಲ.
ಹೋಗ್ಲಿ ಬಿಡಿ, ಯಾಕೆ ಚಿಂತೆ ಮಾಡಿ ಈ ನಮೂನಿ ಸಾಯಕತ್ತಿ?
ನಿನ್ನ ಸಂಬಂಧ
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡೊಲ್ಲಂಗ ಗೆಳೆಯ ನಿನಗ ಮೋಸ,
ಹೌದಲ್ಲ? ಹೌದ ಹೌದ, ಮಾಡಂಗಿಲ್ಲ ನನಗೆ ಗೊತ್ತೈತಿ.
ಮಾಡೊಲ್ಲಂಗ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರತೀಯಾಕ ಕೂಳ ಬಿಟ್ಟ ಅಳತೀಯಾಕ, ಬಾಳ ಬಿಟ್ಟ ಬರತೀಯಾಕ ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ. ನಾನಲ್ಲೋ ಎಂಜಲ ಎಡಿಯ ನಡೆ ಹೋಗುತ್ತನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಕಡಿಯ, ನಾ ನಿನಗ ಮೀಸಲು ಎಡಿಯ, ತುಂಬಿ ಕಳಸಾರ ಉಡಿಯ,
ಕಾಟು ಬೆಂಕಿ ಕಡಿಯ, ಎಂದಿದ್ರು ನೀನ ನನ್ನ ಗೆಳೆಯ.
ಭಾಳ ಪರ್ಕಿಲ್ಲವೇ ಗೆಳೆಯ, ಭಾಳ ಏನ್ ಪರ್ಕಿಲ್ಲ ಗೆಳೆಯ ಗೆಳೆಯ. ಅಪ್ಪಾಜಿ
ಏ ನನಗೇನು ಹೇಳ್ಬೇಡ, ಎಲ್ಲ ಅಲ್ಲೇ ಹೇಳು.
ನಾನು ಎಲ್ಲ ಕಡೆ ಮುಟ್ಟಿದಳಕಿ.
ಏ ನಾ ಗಂಡು ನೀ ಗಂಡ ನಂಗೋದು ತಿಳಿವಲ್ದು.
ಓನಲ್ಲ
ಈಗ
ಹೇಳ.
ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಕರಿಮನಿ ಮಾಲೀಕ ನೀನಲ್ಲಂತಿ, ಕರಿಮನಿ ಮಾಲೀಕ ನೀನಲ್ಲಂತಿ, ಮಲಗಿದ ಮಂಚಕ ಏನ ಹೇಳತೀನಿ, ಮಲಗಿದ ಮಂಚಕ ಏನ ಹೇಳತೀನಿ, ಮಲಗಿದ ಮಂಚಕ ಏನ್ ಹೇಳ್ತಿ?
ನೋಡು, ತಾಳಿ ಕಟ್ಟಿಲ್ಲ ಅನ್ನೋದಷ್ಟ, ಆದ್ರ ನಿನ್ನ ಮನದಾಗ ನಟ್
ಇದು ಉದಿ ಕಟ್ಟಿದ್ರೆ ಡ್ಯಾಮ್ ಅನಿಸ್ಬಿಡ್ತೀನಿ ಇವ್ರು ಇಬ್ಬರನ್ನ.
ಅಲ್ಲೇ ಡಮ್ ಮನಸ್ಸು.
ಏನು ಮನ್ಸಂದವ,
ಏನಿಲ್ಲ
ಮನ್ಸದಾಗ ಏನೂ ಇಲ್ಲ,
ಏನಿಲ್ಲ.
ಒಟ್ಟ ಸೌಂಡ ಬರಲಿಲ್ಲ. ಬೇಡ ತಗೋರಿ ತಗೋರಿ, ನೀವ ಇರ್ರಿ ತಗೋ.
ಇದ ಬೇಕಾಯ್ತು ನನಗೆ.
ನನಗೆ ನನಗೆ ಬರೀ ನಿನ್ ಬಿಟ್ಟು ಹೋಗಕ್ಕೆ ನಾ ಏನು ಹಿಡ್ಕೊಂಡಿನಿ ನಿನ್ನ ನಾನು
ನನ್ ಬಿಟ್ಟು ಹೊಂಟ್ಯಾ? ಅಲ್ಲ, ನಡುದಾರ್ಯಾಗ ಹೊಂಟೆ ಅನ್ ಕೈ ಬಿಟ್ಟು
ಎಲ್ಲಿ ಹೋಕ್ಕಿ ನನ್ನ ಬಿಟ್ಟು ಅಲ್ಲಿ ನನ್ನ ಡಿಸ್ಟೆನ್ಸ್ ನಿಂತು ಹೋಕಿಯ?
ಅಂದ್ರ ನಾ ಇವನ್ ಜೋಡಿ ಓಡಿ ಹೋಗ್ಲ್ಯಾ?
ಓಡ್ಯಾಕವಿ ಬಸ್ಸಿಗೆ ಹೋಗುನು.
ಆಧಾರ್ ಕಾರ್ಡ್ ಫ್ರೀ ಐತಿ, ಕರ್ಕೊಂಡು ಹೋಗ್ತಾನ ಹೋಗು ಹೋಗು ತೋರ್ಸು.
ಹೋಗ್ಲ್ಯಾ? ನೋಡು, ಸಿಟ್ಟಾಗ ಬ್ಯಾಡ ನೀ, ಬಿಟ್ಟ ಹೋಗ ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿಯಾಗೇತಿಲ್ಲಿ. ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ.
तेरे प्यार में, तेरे इंतजार में, सच्ची सच्ची कहो तुमने क्या किया, कभी भूला कभी याद किया, कभी कभी याद।
ಸಾಕು ಸಾಕು ಸಾಕು, ನಂಗೆ ಇಷ್ಟ ಬರದ ಮುಂದೆ ಬರಲ್ಲ ರೆಕಾರ್ಡ್ ಇದು.
ಯಾವ ಸಂತೋಷಕ್ಕೆ ಹಾಡಕತ್ತಾನ ಅನ್ನೋದ ತಿಳಿವಲ್ದು. ದುಃಖದಾಗದಿಲ್ಲ ನೀ ಆಪರೇಷನ್ ಮನುಷ್ಯ ಭಾಳ ಹಾಡಬಾರ್ದು, ನರ ಜಗತ್ತವು.
ನೀನೇನೇ ಮಾಡು ಹೆದರುವೆ ನೀನು.
ತಗೋ, ನೀ ಬಿಟ್ಟು ಕೊಟ್ರೆ ತೊಗೊಂಡ್ ಹೋಗಕ್ಕೆ ನಾ ನೀನು ಕಾಂಜಿ ಪಿಂಜಿ ಮಾಡಿ ಅಲ್ಲಿ ಬಿದ್ದ ಹಣ್ಣಿಗೆ ಬಿಟ್ಟು ಕೊಟ್ಟ ಹಣ್ಣಿಗೆ ಯಾವತ್ತು ಬೆಲೆ ಇರಂಗಿಲ್ಲ. ಅವತ್ತು ನೀನು ನಂಬಿ ಬಂದಿತ್ತಂದ್ರೆ ನಿನಗೆ ಜೀವನ ಕೊಡ್ತಿದ್ದೆ. ಇವನು ಅವ್ನು ಇಲ್ದವನು ಮದುವೆ ಆಗಿ ಬೇಡ, ಅವನ ಜೋಡಿನ ಹಾಳಾಗು.
ನನಗೆ ಕೇಳಂಗೆ ಮಾತಾಡ್ರೆ ನೀವು.
ಅವ ಬ್ಯಾಸರ ಅದಂದ್ರ ಬಾ, ನನ್ನ ಬಾಗಿಲು ಸದಾ ತೆಗೆದಿರತ್ತ.
ಹಾ, ಮನೆ ಚಿಲಕನ ಇಲ್ಲ, ಮತ್ತೆ ತೆಗ್ದ ಇರ್ತತಿ ಅದು.
ನಂದು ಮನೆಗೆ ಚಿಲಕಿಲ್ಲ, ಅವಂದು ಟ್ರಂಕಿ ಕೀಲಿನ ಇಲ್ಲ. ಏನ್ ಮಾಡಕ್ ಹಾಳಾಗು, ನೀನು ಬ್ಯಾಡ ಅಂತ ಬಿಟ್ಟು ಹೊಕ್ಕಿನ ಹೋಗ್ರಿ. ಎಷ್ಟು ದಿನ ನಾನು ಹಣೆ ಬರ್ದಾಗ ನೀನು ಬರ್ದಿಲ್ಲ ಅಂದ್ಮೇಲೆ ನಾ ಎಷ್ಟು ಹೊಡ್ಕೊಂಡ್ರು ಬಡ್ಕೊಂಡ್ರು ನೀ ಅಂಕರು ಸಿಗಂಗಿಲ್ಲ ಗೆಳತಿ, ನನಗೆ ಸಿಗಂಗಿಲ್ಲ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕೂಡ ತಕ್ಕೊಂಡ ಫೋಟೋ ಮಂದಕ ತೋರಿದ್ರ ಅರ್ಧ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಣ, ಮೆಟ್ಟುವ ಚಪ್ಪಲ ಹರಿತಂತ ಬೆಟ್ಟೇನ, ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲು ಗಣ ಮುಟ್ಟೇನ. ಕುಂತೆಲ್ಲ ಹಾವಿಗೆ ಹಾಲುಣಸಿ ನೀ ಹೋದರ ಹೋಗ ಬಿಡತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ. ಅಪ್ಪಾಜಿ
ಆಗ
ಒಂದೇ ಒಂದ್ ಮಾತು, ನಾ ಹೋಗ್ತೀನಿ,
ಏಸರದವ್ಲೆ ಓಸವು
ನಿನಗೆ ಮುಳ್ಳಾಗಿರೋಕೆ ಇಷ್ಟಪಡಲ್ಲ.
ಒಳಗ ಬ್ಯಾರೆ ಹೇಳ್ತಿ, ಇಲ್ಲಿ ಬಂದ ಬ್ಯಾರೆ ಮಾಡ್ತಿ.
ಹಂಗ ನೀನು ಹಂಗ ಮಾಡ್ತೀನಿ, ನಾನು ಹಂಗ ಮಾಡ್ತೀನಿ. ಇರ್ಲಿ, ಇದು ಒಂಥರ ಚೆನ್ನಾಗೈತಿ. ಆದ್ರೆ ಇಬ್ಬರು ನಡಬರ್ಕ್ ಸಿಕ್ಕಿ ಇದು
ಇಲ್ಲ, ಆಕಿ ಮ್ಯಾಗ ಆಸೆನ ಹೋತ್ ನಂದು.
ಗಜನ್ ಹಂಗಾಗೈತಿ ಇದ್ರ ಪರಿಸ್ಥಿತಿ. ಅಪ್ಪಾಜಿ ನನಗೂ ಹೇಳಿ ಕಳ್ಸು,
ಅನಬಾಣಿ ಆಗಲ್ಲ ಅಪ್ಪಾಜಿ ಅಪ್ಪಾಜಿ ಅಂತೇಳಿ.
ಇವತ್ತಿಬ್ಬರದು ಫಸ್ಟ್ ನೈಟ್ ಇರ್ಬೇಕಲ್ಲ, ಮತ್ತೆ ಮದುವೆ ಆಗೈತಿ.
ಯಾರ್ದು ಇಲ್ಲ, ನಂದಿಲ್ಲ, ಇಲ್ಲಲ್ಲ, ನೀನ ಅಂದೆ ಅಲ್ಲ.
ಸುಮ್
ಹೇಳಿ ಇನ್ನ ಏನೇನು ತಲೆ ತುಂಬಿ ತುಂಬಿ ಹೋಗ್ಬಿಡಿ ಈಗ ಆಕಿಗೆ.
ನಕಲಿಗೆ ಅನ್ನಿ ಬಿಡು. ಫಸ್ಟ್ ನೈಟ್ ಮಾಡ್ಕೋತೀರನಲ್ಲ,
ಈ ನಕಲಿ ಏನದು ಈಕೆ ಅಂತ ಹ್ಞೂ ಅಂದಾಳ ಸುಮ್ಮ.
ಮದುವೆಗೆ ಅಂಕರು ಕರಿಲಿಲ್ಲ, ಮದುವೆ ನೋಡ್ಲಿಲ್ಲ.
ಹಾಂ
ಕೊನೆ ಪಕ್ಷ ಇವತ್ತು ನಡೆಯುವ ನಿಮ್ಮ ಫಸ್ಟ್ ನೈಟ್ಗಾದ್ರೆ ಹೇಳಪ್ಪ.
ಹಾಂ ಕರಿತೀನಿ, ಬಂದು ಕುಂಬಳಕಾಯಿ ಬೆಳಿಗ್ಗೆ ಕಾಯಿ ಹೊಡೆದು ಹೋಗಂತಿ. ಇಳ್ಯದಾಗ ಹೋಗಿ ಅಪ್ಪ
ಇದೇ ಸರ್ಕಲ್ನಾಗ ಬಸ್ ಸ್ಟ್ಯಾಂಡ್ದಾಗ ಬಾ ಅಂತ ಹೇಳಂಗ.
ಹಾಂ ಪೆಂಡಲ್ ಹೊಡಿಸ್ತೇನು ಒಂದು
5 ಎಕರೆ ಪ್ಯಾಂಡಲ್ ಹೊಡಸ್ರಿ.
ಸುಮ್ಮ ನನಗೆ ಯಾಕೆ ತಲೆ ಕೆಡಿಸ್ತಿ?
ನಡಿ ಮುದೋಡ್ ರನ್ ಸರ್ಕಲ್ನಾಗ ಇಟ್ಟು ಬಿಡುನು.
ಎದಕ್ಕೆ ಅಲ್ಲೇ?
ಅಲ್ಲ, ಅವೇನೋ ಕೇಳಿದಲ್ಲ.
ಹ್ಞೂ, ಟ್ರಾಫಿಕ್ ಮುಂಜಾನೆ 11 ಗಂಟೆಗೆ ಇಡೋಣ. ಹಿಂದೆ ಹಾದಿರ್ಬಾರ್ದು, ಮುಂದೆ ಹಾದಿರ್ಬಾರ್ದು ನೋಡು ಬಸ್ಗಳು.
ನಿಮ್ಮ ಜೀವನದಾಗ ನಾ ಯಾಕೆ ಕುಳಿ ಏನ್ಲಿ? ಇನ್ನೊಮ್ಮೆ ನಾ ಸತ್ರು ನನ್ನ ಮಾರಿ ನೋಡಕ್ ನೀ ಬರಬೇಡ ಅಂದ್ರೆ ರಾಧಾಕೃಷ್ಣ ದೂರ ಆದ್ರು ಇವತ್ತು ಅಮರ ಪ್ರೇಮಿಗಳು ಇವತ್ತು ನಾವು ದೂರ ಆಗಾಕತ್ತೀವಿ. ಇಂಥ ಪಿಂಡ್ರಿ ಮಕ್ಕಳು ಇರೋ ಮಟ್ಟ ನಮ್ಮಂಥ ಅಮರ ಪ್ರೇಮಿಗಳಿಗೆ ಪ್ರೀತಿ ಒಂದಾಗಲ್ಲ ಗೆಳತಿ.
ಲೇ ಚಿಕ್ಕಲ್ಲ ಗುಂಡ್ಯಾಗ ಹಾವು ಆಡಿಸ್ತಿದ್ದೆ ಏನ್ಲೇ?
ಇಲ್ಲ ತಾಯ್ತಾ ಮಾರ್ತಿದ್ನಿ.
ಅವು ಅವ್ರಾಗ ಹೊಸು ತಾವ ಮಾತಾಡ್ತಾರ ನೋಡಿ ಸ್ವಾಮಿ, ಇದಕ್ಕಂತಾರ ಮಣಮುಖ ಇದಕ್ಕೆ ಕಚ್ಚಲ್ ಕಡೆಯಲ್ಲಿ ಸೈಡಲ್ಲಿ ಇದನ್ನ ನೆಕ್ಕಿ ಬಿಟ್ರೆ ಸ್ವಾಮಿ ಮನುಷ್ಯ ಮೂರ ದಿನಕ್ಕೆ ಸುರಗಾಡ್ದ ಕುಸ್ತಿ ಆಡ್ತಾನ. ಏನದು
ಏನು ಪಾಪ ಮಾಡಿದ್ರ ರಾಧಾಕೃಷ್ಣ ಬ್ಯಾರೆ ತಾವ ಮದುವೆಯಾದ ರಾಧೇನ. ಏನು ಪಾಪ ಮಾಡಿದ್ರ ರಾಧಾಕೃಷ್ಣ ಬ್ಯಾರೆ ಧಾವ ಮದುವೆಯಾದ ರಾಧೇನ. ದೇವಾನು ದೇವತೆಗಳ ದೂರಾದರು ಇನ್ನೆಲ್ಲಿ ಒಂದಾಗಬೇಕು ಪ್ರೇಮಿಗಳು. ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ. ಏನಾರ ದಾರ ಸಿಕ್ಕರೆ ನಿಂದ ತಂದು ಕೊಡ್ತೀನಿ ಅಪ್ಪಾಜಿ.
ಇನ್ನ ಟೈಮ್ ಐತಿ, ನನ್ನ ಕುತ್ತಿಗೆನ ಹೆಚ್ಚಕ್ತಾರ ಅವ್ರು.
ಯಾವುದೇ ಕಾರಣಕ್ಕೂ ದೋಸ್ತ ನನಗೆ ತೊಂದರೆ ಆಗಾಕತ್ತೈತಿ ನಿಂದ ಬಾರಿ.
ಏಯ್ ಇಲ್ಲಿ ನೋಡ,
ಏನ್ ಲೇ ಇಕ್ಕಿದ್ದು
ಆಕಿನ ಕೇಳಪ್ಪ, ನಂಗೆ ಗೊತ್ತಿಲ್ಲ,
ನಿನಗೆ ನೀಗುತ್ತ ಇಲ್ಲಲೇ?
ಏ
ಅವ್ನ್ ನೋಡಿದ್ರೆ ಡೌಟ್ ಐತಿ, ಎರಡು ಸಲ ಏನಾರ ಹಚ್ಚಿ ಕರ್ಕೊಂಡು ಹೋಗವ್ನ. ನಡು ಉಸಿರಾಟ ಕಟ್ಟಾಡಿತ್ತ ಮಂಗ್ಯಾನ.
ಹೋಗ ಹೋಗ, ನ್ಯಾಯ ಹೋಗ. ಇನ್ಯಾರು ನೀ ಯಾಕೆ ಹಿಂಗೆ ಕುಂತಿ? ಗೂಟಕ್ಕೆ ಬಡ್ದವ್ರ ಗತಿ ಏನಾಗೈತಿ ನಿನಗ?
ನನಗೇನು ತಿಳಿಯವಲ್ದು.
ನಿನಗೆ ತಿಳಿಯಂಗೂ ಇಲ್ಲ. ನೀ ಎರಡು ಸರಿ ಬಂದ್ರು
ಹಾಂ,
ನೀ ಸತ್ ಹೆನಾನ ಗೊತ್ತಾಗೈತಿ ನನಗೆ.
ಅದನ್ ತಗೋ ಮಾಮ, ಅದಾನಲ್ಲ.
ಹೋಗ್ಲ್ಯಾ
ನಂದು 1500 ಬರ್ತೈತಿ, 2000 ಮತ್ತು ನಿನಗಿದು ಗೃಹಲಕ್ಷ್ಮಿ ಯೋಜನೆ ಬರ್ತೈತಿ, ಮತ್ತು 3,500ದಾಗ ಒಂದು ತಿಂಗಳು ನಡೆಯಲ್ಲ ನಿಮ್ಮ ಇಬ್ಬರಿಗೂ ಪಗಾರ.
ಬಾ.
ಎಲ್ಲಿಗೆ?
ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಜಿಟಿ ಜಿಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳದಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಹೆಂಗೆಂಗೋ ಆಗತೈತಿ, ನೆನಪು ಬರ್ತೈತಿ, ಮನದಾಗ ಹೆಂಗೆಂಗೋ.
ಹೌದಾ? ಆ ಆಹಾ.